ಓಂ ನಮೋ ಭಗವತೆ ವಾಸುದೇವಾಯ. ಇಲ್ಲಿ ಅಮೃತ ಯೋಗ ಕೇಂದ್ರ ಬೆಂಗಳೂರು. ಇಲ್ಲಿ ಹೋದ ವರ್ಷ, ಹೋದ ತಿಂಗಳು, ಹೋದ ವರ್ಷ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತೆರಡನೇ ತಾರೀಕು ಪೇಜಾವರ ಶ್ರೀಗಳು ಬಂದು ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದರು. ಇದು Vasudeva Murthy, ಪಂಚಲೋಹದಿಂದ ಮಾಡಿದ್ದು. ಸುಮಾರು ನೂರಿಪ್ಪತ್ತು ಕೆ ಜಿ ಭಾರ ಇದೆ ಇದು. ಇದರದ್ದು ವಿಶೇಷತೆ ಏನು ಅಂದರೆ, ಇದರಲ್ಲಿ ಬದ್ರಿ ನಾರಾಯಣ ಬದ್ರಿ ನಾರಾಯಣ ಎರಡು ಕೈಯಲ್ಲಿ ಕೆಳಗಡೆ ಇಟ್ಟು ಧ್ಯಾನ ಮುದ್ರೆಯಲ್ಲಿದ್ದಾನೆ. ಧ್ಯಾನ ಮುದ್ರೆ, ಬಲಗಡೆ ಶಂಖ ಇದೆ, ಬಲ ಮೇಲುಗಡೆ ಕೈಯಲ್ಲಿ, ಎಡಗ ಎಡಗಡೆ ಚಕ್ರ ಇದೆ. ಧ್ಯಾನ ಅಂದರೆ ಭಗವಂತ ಬದ್ರಿನಾರಾಯಣ ಎಲ್ಲರನ್ನು ಕರೀತಾ ಇದ್ದಾನೆ, ಇಲ್ಲಿ ಬಂದು ಧ್ಯಾನ ಮಾಡು ಅಂತ. Badrinarayana is inviting all of us to come and meditate. ನಾವು ಇಡೀ ಶೇಷನ್ ಥರ ನಾವು ಇಡೀ ಲೋಡನ್ನು ಹಿಡ್ಕೊಂಡು ತಲೆ ಮೇಲೆ ತುಂಬ ಭಾರ, ಸೋ ಮಚ್ ಆಫ್ ತಲೆಯಲ್ಲಿ ಭಾರ ಹಿಡ್ಕೊಂಡು ಓಡಾಡ್ತಾ ಇದ್ದೀವಿ. ಭಗವಂತ ಹೇಳ್ತಾನೆ, ಭಾರ ಎತ್ತೋದಕ್ಕೆ ನಿನಗಾಗಲ್ಲ, ನನ್ನ ಹತ್ರ ಅನಂತ ಕೈಗಳಿದೆ. ಸ ಸರ್ವತಃ ಪಾಣಿ ಪಾದಂ ತತ್ ಸರ್ವತೋ ಕ್ಷಿಶಿರೋರ್ಮುಖಂ. ನನ್ನ ಕೈ ಎಲ್ಲ ಕಡೆನೂ ಇದೆ, ನಿನ್ನ ಭಾರ ಕೆಳಗಡೆ ನನ್ನ ಕೈಯಲ್ಲಿ ಕೊಡು ಅಂತ ಹೇಳೋದಕ್ಕೆ ಭಗವಂತ ಕೆಳಗಡೆ ಕೂತೀಯ, ನೀ ಧ್ಯಾನ ಮಾಡು, ನಿನ್ನ ಭಾರನ್ನು ಇಳಿಸ್ತೀನಿ ಅಂತ. ಧ್ಯಾನ ಮಾಡು, ಭಾರ ಇಳಿಸ್ತೀನಿ ಅಂತ ಧ್ಯಾನದಲ್ಲಿ. ಈ ಶಂಖ ಅಂದರೆ, ಶಂಖ ರೆಪ್ರೆಸೆಂಟ್ಸ್ ಪ್ರಾಸ್ಪೆರಿಟಿ. ಪ್ರತಿಯೊಬ್ಬರಿಗೂ ಸಮೃದ್ಧಿ ಬೇಕು. ಪ್ರ ಏನಾದರೂ ಗಳಿಸ್ಬೇಕಾದ್ರೆ ಬಿದ್ದರೆ ಗಳಿಸ್ಬೋದು. ಗಳಿಸೋದಕ್ಕೆ ಶಂಖ, ಶಂಖ ಅಂದರೆ ಸಮೃದ್ಧಿ. ನಮ್ಮ ಜೀವನದಲ್ಲಿ ಇದ್ದರೆ ನಾವು ಪಡೆಯೋದು, ಪಡೆಯೋದಕ್ಕೆ ಸಂಸ್ಕೃತದಲ್ಲಿ ಹೇಳೋದು ಯೋಗ ಅಂತ. ಅದನ್ನು ಕ ಗಳಿಸ್ಬೋದು, ನಾವು ತುಂಬ ಗಳಿಸ್ಬೋದು. ಎಂಡ್ ಆಫ್ the day ತುಂಬ ಜನ ಹೇಳ್ತಾರೆ, ತುಂಬ ದುಡಿತೀನಿ ಆದರೆ ಏನು ಉಳಿಯಲ್ಲ ನನ್ನ ಹತ್ರ, ಎಲ್ಲ ಹೋಗತ್ತೆ. ಅದಕ್ಕೆ ಚಕ್ರ ಅಂತ ಹೆಸರು. ಚಕ್ರ ಅಂದರೆ ಬೇಡದ್ದು ಯಾವುದಿದೆಯೋ ಅದನ್ನು ತೆಗಿಬೇಕು. ನಮ್ಮ ಫ್ರೆಂಡ್ಸ್ ಸರ್ಕಲ್ ಅಂತಲೇ ಹೇಳ್ತೀನಿ, so many time wasters are there in our life. ಬಂದ್ಬಿಟ್ಟು ನಮ್ಮ ಟೈಮ್ ವೇಸ್ಟ್ ಮಾಡ್ತಾರೆ. ಅನಾವಶ್ಯಕ ವಿಷಯಗಳ ಬಗ್ಗೆ ತಲೆ ಓಡಿ ನಮ್ಮದು ಟೈಮ್ ವೇಸ್ಟ್ ಆಗತ್ತೆ. ಚಕ್ರ ಅಂದರೆ ನಿಮ್ಮ ಜೀವನದಲ್ಲಿ ಯಾವುದು ಬೇಡೋ ಅದನ್ನು ತೆಗಿತೀನಿ ಅಂತ ಚಕ್ರ ಹೇಳುತ್ತೆ. ಭಗವಂತ ಭಗವದ್ಗೀತೆಯಲ್ಲಿ ಏನು ಹೇಳ್ತಾನೆ ಅಂದರೆ, ಅನನ್ಯ ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ Yoga Kshema ವಹಾಮ್ಯಹಂ. ಯಾರು ನನ್ನನ್ನು ಅನನ್ಯ ಭಾವದಿಂದ ಧ್ಯಾನ ಮಾಡ್ತಾರೋ, ಭಜಿಸ್ತಾರೋ ಅವರಿಗೆ ಯೋಗ ಮತ್ತೆ ಕ್ಷೇಮ ಕೊಡ್ತೀನಿ ಅಂತ. ಯೋಗ ಅಂದರೆ ಶಂಖ, ಪಡೆಯೋದು. ನಮಗೆ ಏನು ಪಡಿಬೇಕು ಅಂತ ನಮಗೆ ಗೊತ್ತಿಲ್ಲ. ನಮಗೆ ಒಬ್ಬ ಹಿಮಾಲಯ ಸ್ವಾಮಿಗಳು ಹೇಳ್ತಾ ಇದ್ರು, ನಮ್ಮ ಮಕ್ಕಳಿಗೂ ಮತ್ತು ದೊಡ್ಡವ್ರಿಗೆ ಎರಡಕ್ಕೂ ವ್ಯತ್ಯಾಸ ಏನಿಲ್ಲ ಅಂತ ಹೇಳಿದ್ರು. ಒನ್ಲಿ ವ್ಯತ್ಯಾಸ ಅವರ ಟಾಯ್ ವ್ಯಾಲ್ಯೂ is different. ಸಣ್ಣ ಮಕ್ಕಳದು ದೊಡ್ಡವ್ರದ್ದು ಓನ್ಲಿ the toy value. ಮಕ್ಕಳಿಗೆ ಎರಡು ಹತ್ತು ರೂಪಾಯಿದು ಐವತ್ತು ಪೈಸದ್ದು ಚಾಕ್ಲೇಟಲ್ಲೇ they are happy. ದೊಡ್ಡವರಿಗೆ ದೊಡ್ಡ ಕಾರ, ದೊಡ್ಡ ಬಂಗ್ಲೆ. ಆದರೆ ಮಕ್ಕಳದ್ದು ಮಕ್ಕ ಮನಸ್ಸು ಚಂಚಲತೆ, ಏನು ಬೇಕು ಅಂತ ಮಕ್ಕಳಿಗೂ ಗೊತ್ತಿಲ್ಲ, ದೊಡ್ಡವ್ರಿಗೂ ಗೊತ್ತಿಲ್ಲ. ನಾವು ಏನು ಪಡಿಬೇಕಂತ ಗೊತ್ತಿಲ್ಲ. ಭಗವಂತ ಹೇಳ್ತಾನೆ, ಯೋಗ ನಿನಗೇನು ಬೇಕು ಅಂತ ಗೊತ್ತಿಲ್ಲ, ನೀನು ದಿನಾಲು ಭಗವಂತನ ಮುಂದೆ ಅದು ಕೊಡು ಇದು ಕೊಡು ಅಂತ ಪ್ರಾರ್ಥನೆ ಮಾಡಬೇಡ, ನಿನಗೇನು ಬೇಕು ನಿನಗೇ ಗೊತ್ತಿಲ್ಲ, ನನಗೆ ಗೊತ್ತಿದೆ, ನಿನಗೆ ನಿನ್ನ ಹಿಂದೆ ಗೊತ್ತಿದೆ, ಮುಂದೆ ಗೊತ್ತಿದೆ, ನಾನು ನಿನಗೆ ಯೋಗ ಕೊಡ್ತೀನಿ, ಯಾವುದು ನಿನಗೆ ಅವಶ್ಯಕತೆನೋ ಅದನ್ನು ಕೊಡ್ತೀನಿ ಅಂತ. ಯೋಗ Yoga Kshema ಅಂದರೆ ನೆಮ್ಮದಿ. ಯಾವುದು ಹೋದಾಗ, ಯಾವುದು ಅನಾವಶ್ಯ ಹೋದಾಗ ನಮಗೆ ನೆಮ್ಮದಿ ಸಿಗತ್ತೋ, ಯೋಗ ಕ್ಷೇಮಂ ವಹಾಮ್ಯಹಂ ಅಂತ. ಎಲ್ ಐ ಸಿದು ಲೋಗೋನೂ ಇತ್ತು ಮುಂಚೆ, ಯೋಗ ಕ್ಷೇಮಂ ವಹಾಮ್ಯಹಂ ಅಂತ ಎಲ್ ಐ ಸಿ ಲೋಗೋನೂ ಇತ್ತು. ನಮ್ಮ ಹತ್ರ ಇನ್ಶೂರೆನ್ಸ್ ತಗೊಳ್ಳಿ, Yoga Kshema ನೋಡ್ಕೊಳ್ತೀವಿ ಅಂತ. ಅದನ್ನು Yoga Kshema, ಯೋಗ ಅಂದರೆ ಸಮೃದ್ಧಿ, ಸಮೃದ್ಧಿ ಅಂದರೆ ಇನ್ಸೈಡ್ ಅಬಂಡೆನ್ಸ್, ಇಬ ಅಬಂಡೆನ್ಸ್, ಅದಕ್ಕೆ ಹೋಮ್ ಮಿನಿಸ್ಟ್ರಿ ಅಂತ. ಹೋಮ್ ಮಿನಿಸ್ಟ್ರಿ ಒಳಗಡೆ ಸಮೃದ್ಧಿ ಇರಬೇಕು. ಕ್ಷೇಮ ಅಂದರೆ ಡಿಫೆನ್ಸ್ ಮಿನಿಸ್ಟ್ರಿ. ನಮ್ಮ ಸುತ್ತಲೂ we should have a protection, we it is a defence ministry. ದೇಶದಲ್ಲಿ ಹೋಮ್ ಮಿನಿಸ್ಟ್ರಿ ಮತ್ತು ಡಿಫೆನ್ಸ್ ಮಿನಿಸ್ಟ್ರಿ ಹೇಗಿದೆಯೋ ಹಾಗೆ ನಮ್ಮಲ್ಲಿ ಒಳಗಡೆಯಿಂದ ಸಮೃದ್ಧಿ ಇರಬೇಕು, ಹೊರಗಡೆಯಿಂದ ಪ್ರೊಟೆಕ್ಷನ್ ಇರಬೇಕು. ಆಗಿದ್ದಾಗಲೇ ವಿ the ಸಮೃದ್ಧಿ ಜೀವನ. ಒಳಗಡೆ ಸಮೃದ್ಧಿ ಆ್ಯಂಡ್ ಹೊರಗಡೆಯಿಂದ ಆತಂಕ ಇಲ್ಲ, ನೋ ಆತಂಕ, ಆತಂಕ ಇಲ್ಲ. ಧ್ಯಾನ ಮಾಡುವುದು. ಯಾರು ಭಗವಂತನನ್ನು ಧ್ಯಾನ ಮಾಡ್ತಾರೋ, ಇಲ್ಲಿ ಕಿರೀಟ ಇದೆ, ಕಿರೀಟ ಕಿರೀಟ ಇರೋದು ಯಾರು ಭಗವಂತನ ಧ್ಯಾನ ಮಾಡ್ತಾರೋ ಅವರಿಗೆ ಜೀವನದಲ್ಲಿ ಕಿರೀಟ ಇರುತ್ತೆ. ಅಂದರೆ ಜೀವನದಲ್ಲಿ ಮಾನ್ಯತೆ ಪಡಿತಾರೆ. They command respect in the society, they get respect in the society, not only in the society. ಇದರಲ್ಲಿ ಮುಂಡಕ ಉಪನಿಷತ್ತಲ್ಲಿ ಹೇಳತ್ತೆ, ಯಾರು ಭಗವಂತನನ್ನು ಯಾರು ಧ್ಯಾನ ಮಾಡ್ತಾರೋ ಅಂಥವರ ಕೈ ಹಿಡಿಯೋದಕ್ಕೆ ಇವನು ಇವನ್ ದೇವತಾಸ್ ಆರ್ ವೇಟಿಂಗ್, ಇವನ್ ದೇವತೆಗಳು ಕಾತುರರಾಗಿರ್ತಾರೆ. ಎಂಥ ಸಾಧನೆ ಮಾಡ್ತಾ ಇದ್ದಾರೆ, ಎಂಥ ಸಾಧನೆ ಮಾಡ್ತಾ ಇದ್ದಾರೆ ಅಂತ ಇವನಿಗೂ ಇವನ್ ದೇವತೆಗಳಿಗೂ ಖುಷಿಯಾಗತ್ತೆ. ಈ Vasudeva Murthy ವಿಷ್ಣು ಸಹಸ್ರನಾಮದಲ್ಲಿ ಫಸ್ಟ್ ಬರೋದು ಹೇಳೋದಕ್ಕೆ ಮುಂಚೆ ಓಂ ನಮೋ ಭಗವತೆ ವಾಸುದೇವಾಯ ವಿಶ್ವಂ ವಿಶ್ವಂತ ವಿಷ್ಣು ಅಂತ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಕೊನೆಗೆ ನಾವು ಹೇಳೋದು ಕಡೆ ಶ್ಲೋಕ ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸ ಅದಕ್ಕೆ ಅದಕ್ಕಿಂತ ಇದೆಯಾ ಇನ್ಯಾ ಯಾವುದಿರೋದು ಅದಕ್ಕಿಂತ ಮುಂಚೆ ಮುಂಚೆ ಆ ನೋ ನೋ ಇದರಲ್ಲಿ ವಾಸುದೇವೋಪಿ ರಕ್ಷತು, ವಾಸುದೇವೋಪಿ ರಕ್ಷತು, ಅದು ಕಡೆಯ ಶ್ಲೋಕ.
ವನಮಾಲಿ ಗದೀಶ್. ವನಮಾಲಿ ಗದೀಶ್.
ಸರ್ವ ಯಾವುದು?
ವನಮಾಲಿ ಗದೀಶ್.
ವನಮಾಲಿ ಗದೀಶಾಂಕಿ ಶಂಕಿ ಚಕ್ರೀ ಚ ನಂದಕಿ ಶ್ರೀಮನ್ ನಾರಾಯಣೋ ವಿಷ್ಣು ವಾಸುದೇವೋಪಿ ರಕ್ಷತು.
ಶ್ರೀಮಾನ್ ನಾರಾಯಣ ವಿಷ್ಣು ವಾಸುದೇವೋಭಿರಕ್ಷ.
ವನಮಾಲಿ ಸ್ಟಾರ್ಟ್ ಆಗೋದು ವಾಸುದೇವ ಅಂತ, ಕಡೆ ಯಾವಾಗ ಸ್ಟಾರ್ಟಿಂಗ್ ಆ್ಯಂಡ್ ಎಂಡಿಂಗ್ ವಾಸುದೇವ ಇರುತ್ತೋ ವಿಷ್ಣು ಸಹಸ್ರನಾಮ ನಥಿಂಗ್ ಬಟ್ ವಾಸುದೇವನ ಮಹಿಮೆ. ವಾಸುದೇವನ ಮಹಿಮೆ. ವಾಸುದೇವ ಅಂದರೆ ಎಲ್ಲರ ಹೃದಯದಲ್ಲಿರೋನು. ಯಾರು ಎಲ್ಲರೂ ಹೃದಯದಲ್ಲಿ ಭಗವಂತನ ನೋಡ್ತಾನೋ, ಎಲ್ರಿಗೂ ಸೇವೆ ಮಾಡ್ತಾನೋ, ಕೈಲಾಗಿದ್ದು ಸೇವೆ ಮಾಡ್ತಾನೆ. ನಾವು ಯಾರ್ದು ಸೇವೆ ಮಾಡ್ತಾ ಇಲ್ಲ, ನಾವು ಭಗವಂತನನ್ನು ಸೇವೆ ಮಾಡೋದು. ಯಾರು ತಿಳಿತಾರೋ ನಾ ವಾಸುದೇವ ಭಕ್ತಾನಾಂ ಅಶುಭಂ ವಿದ್ಯತೆ ಕ್ವಚಿತ್, ಅಂಥವರ ಜೀವನ ಸಮೃದ್ಧಿ ಇರುತ್ತೆ, ಯಾವಾಗಲೂ ಮಂಗಳಮಯವಾಗಿರುತ್ತೆ. ಈ ಕೇಂದ್ರದಲ್ಲಿ ವಾಸುದೇವನ ಮೂರ್ತಿ ನಾನು ಹೇಳ್ತಾ ಇದ್ದೆ. ನಮ್ಮ ಮೂವತ್ತು ಮೂವತ್ತ ಎರಡು ವರ್ಷಕ್ಕೆ ಮುಂಚೆ, ಮೂವತ್ತೆರಡು ವರ್ಷಕ್ಕೆ ಮುಂಚೆ ನಾನು ನ್ಯೂಜಿಲ್ಯಾಂಡ್ ಹೊರಟಾಗ ನಮ್ಮ ತಂದೆಯವರ ಕೊಲೀಗ್ ಶ್ರೀ ಮಾಧವ ಮೂರ್ತಿಯವರು ನನಗೆ ಹೇಳಿದರು. ನಮ್ಮ ತಂದೆ ಜೊತೆ ಅವ್ರ ಮನೆಗೆ ಹೋಗಿದ್ದಾಗ ಆಶೀರ್ವಾದ ತಗೊಳ್ಳೋದಕ್ಕೆ ಅವ್ರು ಹೇಳಿದ್ರು, ವಾಸುದೇವ ಮಂತ್ರ ಬರೀ ಅಂತ, ಓಂ ನಮೋ ಭಗವತೆ ವಾಸುದೇವ ಮ ಬರೀ ಅಂತ. ನಾನು ಅವರು ಹೇಳಿದ್ದು ನೈನ್ಟೀನ್ ನೈಂಟಿ ತ್ರೀ ಮೊದಲು ಸ್ಟಾರ್ಟಿಂಗಲ್ಲಿ. ಅವತ್ತಿಂದ ನಾನು ಒಂದು ದಿನನ ತಪ್ಪದೆ ನಿರಂತರವಾಗಿ ಬರೀತಾ ಬಂದಿದ್ದೇನೆ. ಕೋಟಿಗಿಂತ ಜಾಸ್ತಿ ಬರೆದಿದ್ದೀನಿ. ಅದು ಅದು vision. He gave me a vision, ಹೀಗೆ ಬರೀ ಅಂತ. This is the realisation. Vision, ನಮ್ಮ ಹತ್ರ ವಿಷನ್ ಇರಬೇಕು. ಭಗವಂತ ನೋಡಿ, ಮೂವತ್ತೊಂದು ವರ್ಷ ಆದಮೇಲೆ ಭಗವಂತ ಇಲ್ಲಿ ಬಂದಿದೆ. ಅದರಲ್ಲಿ ಯಾವುದು ಸ್ಟಾರ್ಟ್ ಮಾಡ್ತೀರ ಸಾಧನೆ ಅನ್ನೋದು not one day one day affair. ಬರೆದಿದ್ದು ಬರಿಬೇಕಿಲ್ಲ. ರಶ್ಮಿ ಅವರು ನಿರಂತರವಾಗಿ ಬರಿತಾ ಇದ್ದೀನಿ ಅಂತ ಹೇಳಿದ್ರು. ನಾನು ಅವ್ರು ಬರೆಯೋಕೆ ಹೇಳಿದ್ದೆ. ಆಗ ಯಾಗ ಒಂದು ವಿಷನ್ ಇದ್ದಾಗ ಅದು ರಿಯಲೈಸೇಷನ್ ಆಗುತ್ತೆ. Vision gets converted into realisation, that is Vasudeva Murthy. ಇಲ್ಲಿ ಇದು ದೇವಸ್ಥಾನ, ಇದು ಸಾಧನ ಕೇಂದ್ರ, ಧ್ಯಾನ ಕೇಂದ್ರ. ಪ್ರತಿದಿನ ಬನ್ನಿ, ಇಲ್ಲಿ ಧ್ಯಾನ ಮಾಡಿ, ನಿಮ್ಮ ಹೊರೆಯನ್ನು ಇಳಿಸಿ ಭಗವಂತನನ್ನು ಸಾಕ್ಷಾತ್ಕಾರಗೊಳಿಸಿ. ನಿಮಗೆಲ್ಲ ನೀವೆಲ್ಲರೂ ಬಂದವರೆಲ್ಲ ಕೇಳಿ ದಿನಾಲೂ ನನಗೆ ಅವರು ಹೇಗೆ ಹೇಳಿದರು ಹಾಗೆಯೇ ನಿಮಗೂ ಹೇಳ್ತಾ ಇದ್ದೀನಿ, ಓಂ ನಮೋ ಭಗವತೆ ವಾಸುದೇವಾಯ ಅಂತ ಶುರು ಮಾಡಿ. ಇಂದಿನ ದಿನವೇ ಶುಭ ದಿನವು. ಓಂ ನಮೋ ಭಗವತೆ ವಾಸುದೇವಾಯ.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ.
ದುಃಖ.